ಪವಿತ್ರ ಗೌಡ ಇಂದನೇ ಇಷ್ಟೊಂದೆಲ್ಲ ಆಗಿದ್ದು ಅಂತ ಕೆಲವಿಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ರೀತಿಯಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಜೊತೆಗೆ DBoss ಅಭಿಮಾನಿಗಳಾಗಿರ್ಬೋದು ಎಲ್ಲರೂ ಕೂಡ ಈ ಪವಿತ್ರ ಇಂದನೇ ಕಂಪ್ಲೀಟ್ ಆಗಿ ದರ್ಶನ್ ಅವರ ಒಂದು ಫ್ಯಾಮಿಲಿ ಆಗಿರ್ಬೋದು, ಅವರ ಒಂದು ನೇಮ್ ಫೇಮ್ ಎಲ್ಲವೂ ಕೂಡ ಹಾಳಾಗೋಯ್ತು. ಆಕೆ ಯಾಕಾದ್ರೂ ದರ್ಶನ್ ಅವರ ಲೈಫ್ಗೆ ಎಂಟ್ರಿ ಕೊಟ್ಲು, ಆಕೆಯಿಂದ ದೂರವಾಗ್ಬಿಟ್ಟಿದ್ರೆ ಬಾಸ್ಗೆ ಈ ರೀತಿ ಆಗ್ತಾ ಇರ್ಲಿಲ್ಲ ಅಂತ ಸಾಕಷ್ಟು ಜನ ಬೇಸರದಿಂದ ಕಣ್ಣೀರ್ ಹಾಕುವಂತಹ ಪರಿಸ್ಥಿತಿಯು ಸಹ ಬಂದಿದೆ. ಇನ್ನ ಸಾಕಷ್ಟು ಜನ ಅಂದ್ರೆ ಮತ್ತೆ ಇವರು ಆರೋಪಿಗಳು ಬೇರೆ ಬೇರೆ ಇರ್ತಾರಲ್ಲ, A4, A5, A6 ಆತರ ಎಲ್ಲ ಸಾಕಷ್ಟು ರೀತಿಯಲ್ಲಿ. ಸೊ ಅವರು ಕೂಡ ಬೈತಾ ಇದ್ದಾರೆ, ದರ್ಶನ್ ಅವರ ಜೊತೆಗೆ ಸೇರಿ ನಮ್ಮ ಮಕ್ಕಳು ಈ ರೀತಿ ಆಗೋದ್ರು, ಆ ಮುಂದೆ ಪವಿತ್ರ ಇದ್ದಾಳಲ್ಲ ಆಕೆಯಿಂದನೇ ಎಲ್ಲವೂ ಕೂಡ ಆಗಿದ್ದು, ಆಕೆಗೆ ಮೊದಲು ನಮ್ಮ ಒಂದು ಪಾಲಿಗೆ ಇಲ್ಲ ಅಂತ ಅನ್ಕೋತೀವಿ. ಯಾಕೆಂದ್ರೆ ಆಕೆನ ಮೊದಲು ಬಲಿ ಪಡೆದ್ಬಿಡಿ, ಆಕೆ ಜೀವ ಹೋದ್ರೇನೆ ಒಳ್ಳೇದು, ಆಕೆ ಜೈಲಿನಿಂದ ಹೊರಗಡೆನೆ ಬರಬಾರ್ದು, ಸೊ ಆ ರೀತಿ ಮಾಡ್ಬಿಡಿ. ಪಾಪ ನಮ್ಮ ಒಂದು ಅಮಾಯಕರನ್ನೆಲ್ಲ, ನಮ್ಮ ಒಂದು ಮಕ್ಕಳನ್ನೆಲ್ಲ ಸಿಕ್ಕಿಸ್ಬಿಟ್ಟಿದ್ದಾಳೆ ಆಕೆ. ನಮ್ಮ ಮಕ್ಕಳು ಇನ್ನೋಸೆಂಟ್, ಅವ್ರಿಗೇನು ಕೂಡ ಗೊತ್ತಿಲ್ಲ. ಆಕೆ ಹಿಂದೆ ಬಿದ್ದು ನಮ್ಮ ಮಕ್ಕಳು ಕೂಡ ಆಕೆಯ ಜೊತೆ ಕೆಲಸವನ್ನ ಮಾಡಕ್ಕೋಗಿ ಈ ರೀತಿ ಎಲ್ಲ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಮಕ್ಕಳದು ತಪ್ಪಿಲ್ಲ, ಎಲ್ಲವೂ ಕೂಡ ಪವಿತ್ರಾಳದೇ ತಪ್ಪು, ಆಕೆಯ ಮೇಲೆ ಎಲ್ಲದನ್ನು ಕೂಡ ಮಾಡಿ ಅಪೋದನೆಯನ್ನ ಮಾಡಿ ನಮ್ಮ ಮಕ್ಕಳನ್ನ ಬಿಟ್ಬಿಡಿ ಹಾಗೆ ಹೀಗೆ ಅಂತೆಲ್ಲ ಪೋಷಕರು ಬಹಳಷ್ಟು ಕಣ್ಣೀರ್ ಹಾಕ್ತಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಇನ್ನಿಲ್ಲ ಅಂತ ಟ್ರೆಂಡ್ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಒಂದು ಭಾವಪೂರ್ವಕ ಶ್ರದ್ಧಾಂಜಲಿ ಬ್ಯಾನರ್ ನೆಲ್ಲ ರೆಡಿ ಮಾಡಿ, ಯಾಕಂದ್ರೆ ಪವಿತ್ರ ಮೇಲೆ ಅಷ್ಟೊಂದು ಸಿಟ್ಟು ಈಗ ಜನರಿಗೆ ಬಂದಿದೆ. DBoss Darshan ಅವರ ಕಂಪ್ಲೀಟ್ ನೇಮ್ ಆಡ್ ಮಾಡುವಂತಾಯ್ತು ಪವಿತ್ರಾಳಿಂದ. ಪವಿತ್ರ ಮೂರು ಬಿಟ್ಟವಳು, ಆಕೆ ಏನ್ ಬೇಕಾದ್ರೂ ಮಾಡೋಕೆ ರೆಡಿ, ದರ್ಶನ್ ಅವರ ಲೈಫ್ ನಲ್ಲಿ ತುಂಬಾನೇ ಆಟ ಆಡ್ತಿದ್ದಾಳೆ, ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಜನ ಕೂಡ ಪವಿತ್ರಗೆ ಬೈತಾ ಇದ್ದಾರೆ.